ಇಲ್ಲಿ ಹರಕೆ ಕಟ್ಕೊಂಡಿದ್ವಿ, ಗಾಡಿ ತಗೊಂಡು ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ಅಂತ. ಕಾರ್ ತಗೊಂಡ್ವಿ, ದೇವಸ್ಥಾನಕ್ಕೆ ಬಂದು ಫಸ್ಟ್ ಪೂಜೆ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿಸಿದ್ದೀವಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ನಿಮ್ಮೆಲ್ಲರಿಗೂ ಸ್ವಾಗತ. ಗೈಸ್, ನಾನಿವತ್ತು ಈ ಪ್ರಪಂಚದ ಏಕೈಕ ಸನ್ನಿಧಾನ ಸೂರ್ಯಪುರ ಆಂಜನೇಯ ಸ್ವಾಮಿ ಸೂರ್ಯಮುಖದಲ್ಲಿರುವಂತಹ ಈ ಸನ್ನಿಧಾನದಲ್ಲಿ ಅದ್ಭುತ ಪವಾಡಗಳು ನಡೀತಾನೆ ಇರ್ತದೆ ಗೈಸ್. ಇವತ್ತಿನ ದಿನ ಭಾಳ ವಿಶೇಷವಾಗಿತ್ತು. ಅದಕ್ಕಾಗಿ ನಿಮ್ಗೆಲ್ರಿಗೂ ಆ ಅಪ್ಪನ ದರ್ಶನ ಮಾಡಿಸೋಣ, ಮತ್ತು ನಿಮ್ಮ ಕಷ್ಟಗಳು ಏನೇ ಇರಲಿ ಪರಿಹಾರ ಆಗುತ್ತೆ ಅಂತ ನಾನು ವಿಡಿಯೋಗಳಲ್ಲಿ, ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಶ್ರದ್ಧೆಯಿಂದ ಬಂದು ಭಕ್ತಿಯಿಂದ ಕೇಳಿದ್ರೆ ನಿಮ್ಮ ಪ್ರತಿಯೊಂದು ಕಷ್ಟವು ಪರಿಹಾರ ಮಾಡುವಂತಹ ನಮ್ಮ ಇಡೀ ಪ್ರಪಂಚದಲ್ಲಿ ಏಕೈಕ ಸನ್ನಿಧಾನ ಸೂರ್ಯಪುರದಲ್ಲಿರುವಂತಹ ಸೂರ್ಯ ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ 48 ಬಾರಿ ನೀವು ಬರೆದರೆ ಸಾಕು, ನಿಮ್ಮ ಕಷ್ಟ ಏನಿದೆ ಅಂತ ಖಚಿತವಾಗಿ ನಿಮ್ಮ ಕಷ್ಟ ಪರಿಹಾರ ಆಗುವಂಥ ಈ ಸನ್ನಿಧಾನದಲ್ಲಿ ಪ್ರತಿದಿನ ಸಾವಿರಾರು ಜನ ಬಂದು ಆ ಅಪ್ಪನ ದರ್ಶನ ಮಾಡಿ ಅವರ ಕಷ್ಟಗಳನ್ನು ಹೇಳ್ಕೊಂಡು ಪರಿಹಾರ ಆ ಅಪ್ಪನು ಕೊಡ್ತಾನೆ ಇರ್ತಾನೆ. ತಂದೆ ಅಂತ ಬಂದರೆ ಕೈ ಬಿಡಲ್ಲ ಅಂತ ನಂಬಿಕೆಯಿಂದ ಬರ್ತಾರೆ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಒಂದು ಲೈಕ್ ಕನ್ಫರ್ಮ್ ಆಗಿ ನೀವು ದೇವರ ಭಕ್ತರಾದರೆ ಖಚಿತವಾಗಿ ಒಂದು ಲೈಕ್ ಆದರೂ ಮಾಡೇ ಮಾಡಿ ಗೈಸ್. ಯಾಕಂದರೆ ನೂರಾರು ಸಾವಿರಾರು ಲಕ್ಷಾರು ಜನಗಳ ಹತ್ರ ಈ ವಿಡಿಯೋ ಹೋಗಿ ತಲುಪಬೇಕು ಅಂತ ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರ. ಅಪ್ಪನವರ ಇವಾಗ ದರ್ಶನ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ, ಎಷ್ಟೋ ಕಡೆ ಜನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅಂದರೆ ಮನೆಗಳಲ್ಲಿ ಅಶಾಂತಿ, ನೆಮ್ಮದಿ ಇಲ್ದಲೇ ಇರ್ತಕ್ಕಂಥದ್ದು, ಮನೆಯಲ್ಲಿ ಯಾವಾಗಲೂ ಕೂಡ ಸದಾ ಜಗಳ, ಮತ್ತು ಹಣಕಾಸಿನ ಸಮಸ್ಯೆ, ಏನು ಕೆಲಸಕ್ಕೆ ಕೈ ಇಟ್ಟರು ಕೂಡ ಸಕ್ಸಸ್ ಆಗ್ತಾ ಇರಲ್ಲ. ಕಾರಣ ಏನಪ್ಪ ಅಂತಂತಂದರೆ ಆ ಮನೆಯಲ್ಲಿ ಭೂದೋಷ ಇರ್ಬೋದು ಅಥವಾ ವಾಸ್ತುದೋಷ ಇರ್ಬೋದು, ಹೀಗೆ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಅತಿ ಹೆಚ್ಚಾಗಿರ್ತದೆ. ಅಂದರೆ ಆ ಋಣಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗಿದ್ದಾಗ ಆ ಋಣಾತ್ಮಕ ಶಕ್ತಿಯನ್ನು ತೊಡೆದಾಕ್ಬೇಕು ಫಸ್ಟು. ಆ ಭೂದೋಷವನ್ನು ಮತ್ತು ವಾಸ್ತುದೋಷವನ್ನು ಅಲ್ಲಿ ಪರಿಹಾರ ಮಾಡ್ಕೊಳ್ಬೇಕು. ಆ ಪರಿಹಾರ ಮಾಡ್ಕೊಳ್ಬೇಕು ಅಂತಂತಂದರೆ ಭಕ್ತರುಗಳು ಸಾಮಾನ್ಯವಾಗಿ ಯಾವಾಗಲೂ ಕೂಡ ಈ ಸೂರ್ಯಾಂಜನೇಯ ಸ್ವಾಮಿಯನ್ನು ತಮ್ಮ ಮನೆಗಳಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಸೂರ್ಯಾಂಜನೇಯ ಸ್ವಾಮಿಯನ್ನು ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಅವರು ಮುಂಚಿತವಾಗಿ ಬುಕ್ ಮಾಡಿರಬೇಕು. ಈ ದೊಡ್ಡ ದೇವರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ, ಅಂದರೆ ಉತ್ಸವ ಮೂರ್ತಿಯನ್ನು ಕರ್ಕೊಂಡು ಹೋಗ್ಬೇಕು ಅಂತಂದರೆ 1000 ರೂಪಾಯಿ ಕಟ್ಟಿ ಬುಕ್ ಮಾಡಿರಬೇಕು. ಚಿಕ್ಕ ದೇವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂದರೆ 500 ರೂಪಾಯಿ ಕಟ್ಟಿ ಬುಕ್ ಮಾಡಿರ್ಬೇಕು ಅವರು. ಅಂದರೆ ಬುಕ್ ಮಾಡಿಬಿಟ್ಟು ಅವಾಗ ಏನಾಗ್ತಾರೆ, ಮನೆಯಲ್ಲಿ ಕುಂಡ್ರಿಸ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡಿ ಸೂರ್ಯಾಂಜನೇಯ ಸ್ವಾಮಿ ಪೂಜೆ ಮಾಡಿಸೋದ್ರಿಂದ ಮನೆಯಲ್ಲಿ ಈ ವಾಸ್ತುದೋಷ ಭೂದೋಷ ಎಲ್ಲ ನಿವಾರಣೆ ಆಗಿ ಹಣಕಾಸಿನ ಸಮಸ್ಯೆಗಳು ಕೂಡ ಒಂದು ದೂರ ಆಗಿ ಅವ್ರಿಗೆ ಅತಿ ಹೆಚ್ಚಿನ ಒಂದು ಆ ಒಂದು ಆರ್ಥಿಕ ಸಮಸ್ಯೆಗಳು ಬಗೆಹರಿದು ಅತಿ ಹೆಚ್ಚಿನದಾಗಿ ಹಣ ಅನ್ನೋದು ಹರಿದು ಬರ್ತಾ ಇರ್ತದೆ. ಇದು ಸಾಕಷ್ಟು ಕಡೆ ಅನುಭವಗಳು, ಭಕ್ತರುಗಳು ಸಾಕಷ್ಟು ಕಡೆ ಆ ಒಂದು ಅನುಭವದ ಮಾತುಗಳನ್ನು ಇಲ್ಲಿ ಬಂದಾಗ ಹೇಳ್ತಾ ಇರ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಸೂರ್ಯ ಬಂದು ಸಕ್ಸಸ್ಸನ್ನು ಕೊಡ್ತಾ ಇರ್ತಾನೆ, ಅಂದರೆ ಗೆಲುವನ್ನು ಕೊಡ್ತಾ ಇರ್ತಾನೆ. ಯಾಕೆಂದರೆ ಗ್ರಹಗಳ ರಾಜ ಬಂದು ಸೂರ್ಯ, ಎಲ್ಲ ಗ್ರಹಗಳು ಕೂಡ ಸುತ್ತೋದು ಕೂಡ ಸೂರ್ಯನನ್ನು. ಈತ ಏನು ಆಂಜನೇಯ ಬಂದು ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡ್ತಾ ಇರ್ತಾನೆ. ಆಂಜನೇಯರ ಕಡೆ ಯಾವುದೇ ಮಾಟ ಮಂತ್ರ ದುಷ್ಟಶಕ್ತಿಗಳು ನಡೆಯೋದಿಲ್ಲ, ಕೆಟ್ಟದ್ದು ಅನ್ನತಕ್ಕಂಥದ್ದು ಆಗೋದಿಲ್ಲ. ಹೀಗಾಗಿ ಈ ಮಾಟ ಮಂತ್ರ ದುಷ್ಟಶಕ್ತಿಗಳು ನಮಗೆ ಯಾವುದೇ ತಗಲಬಾರ್ದು ಅಥವಾ ದುಷ್ಟಶಕ್ತಿಗಳ ಕಾಟದಿಂದ ನಾವು ಪರಿಹಾರ ಆಗಬೇಕು ಮತ್ತು ನೆಗೆಟಿವ್ ಎನರ್ಜಿ ಹೋಗಬೇಕು ಅಂತಂದರೆ ನಾವು ಆಂಜನೇಯನ ಪೂಜೆ ಮಾಡಬೇಕು ಅಂತ ಹೇಳುತ್ತೆ ಪುರಾಣಗಳು. ಹೀಗಾಗಿ ಸೂರ್ಯಾಂಜನೇಯ ಸ್ವಾಮಿಯನ್ನು ಯಾರು ಮನೆಗಳಿಗೆ ಕರ್ಕೊಂಡು ಹೋಗಿದ್ದಾರೆ ಅವರ ಎಲ್ಲರ ಅಭಿಪ್ರಾಯಗಳು ಒಂದೇ, ನಮ್ಮ ಮನೆಯಲ್ಲಿ ಇವಾಗ ಆರ್ಥಿಕ ಸಮಸ್ಯೆ ನೀಗಿ ಮತ್ತು ನಾವು ತುಂಬ ಚೆನ್ನಾಗಿದ್ದೀವಿ, ನಮ್ಮ ಮನೆಯಲ್ಲಿ ಯಾವುದೇ ಜಗಳಗಳಿಲ್ಲ, ನಮ್ಮ ಮನೆಯಲ್ಲಿ ತುಂಬ ಸುಖ ಸಂತೋಷ ನೆಮ್ಮದಿಯಿಂದ ಇದ್ದೀವಿ ಅಂತ ಬಿಟ್ಟು ಅಂತೇಳಿ ಹೇಳ್ತಾ ಇರ್ತಾರೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯ ಸರ್ವದಾ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಜಯ ಸ್ವರೂಪನೋ ಶಾಂತಯೇ ಮನೋಜವಂ ಮಾರುತಬಲಯ ಸ್ವಾಹ. ಆದಿದೇವ ನಮಸ್ತುಭ್ಯಂ ಪ್ರಸೀದ ಭಾಸ್ಕರ ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮಸ್ತುತೆ. ಓಂ ಶ್ರೀ ಸೂರ್ಯಾಂಜನೇಯ ಮಹಾಬಲಯ ಸ್ವಾಹ. ಓಂ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ಮಹಾಬಲಯ ಸ್ವಾಹ. ಇಡ್ಗೆ ಹಾಕಿ ಈಗ.
ನಮ್ಮ ಹೆಸರು ಚರಣ್ ಅಂತ, ನಾವು ಹೊಸಕೋಟೆಯಿಂದ ಬಂದಿದ್ದೀವಿ. ಈ ದೇವಸ್ಥಾನ ನೋಡ್ತಿದ್ವಿ, ಫೇಸ್ಬುಕ್ಕಲ್ಲಿ ಮಾಧ್ಯಮದಲ್ಲಿ ನೋಡ್ತಿದ್ವಿ. ಕಂಪ್ನಿಗೆ ಇದು ಮಾಡೋಣ ಅಂದ್ಬಿಟ್ಟು ಹೊಸ್ದಾಗಿ ಒಂದು ಕ್ರಿಸ್ಟ ಗಾಡಿ ತೊಗೊಂಡ್ವಿ, ಕಂಪ್ನಿಗೆ ಬಿಡೋಣ ಏನೋ ದುಡಿಯೋಣ ಅಂದ್ಬಿಟ್ಟು. ಅದಕ್ಕೆ ಮೊದಲು ಇಲ್ಲಿ ಹರಕೆ ಕಟ್ಕೊಂಡಿದ್ವಿ, ಗಾಡಿ ತಗೊಂಡ್ರೆ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ಅಂತ. ಕಾರ್ ತಗೊಂಡ್ವಿ, ದೇವಸ್ಥಾನಕ್ಕೆ ಬಂದು ಫಸ್ಟ್ ಪೂಜೆ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿಸಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಭಾವಿಸ್ತೀವಿ.
ಅಂದ್ರೆ ನೀವು ಸೂರ್ಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡಿ
ಈಗ ನಾವು ಇದು ಎಲ್ಲೋ ಬೋರ್ಡು ದುಡಿಯೋಕಂತ ತೊಗೊಂಡಿದ್ದೀವಿ ಗಾಡಿ. ನಾವು ದಿನ ರೋಡ್ ಮೇಲೆ ಇರ್ತೀವಿ, ಬಟ್ ಗಾಡಿಗೆ ಏನೂ ಆಗಬಾರ್ದು, ಯಾವುದೋ ಒಂದು ತೊಂದರೆ, ಒಂದು ಅಪಘಾತ ಏನೋ ಆಗಬಾರ್ದು ಅಂದ್ಬಿಟ್ಟು ಸೂರ್ಯಾಂಜನೇಯ ಸ್ವಾಮಿಗೆ ಪ್ರಥಮ ಪೂಜೆ ಮಾಡಿಸ್ಬೇಕಂದ್ಬಿಟ್ಟೆ ನಾವು ಗಾಡಿ ತಗೊಂಡು ಇಲ್ಲಿಗೆ ಫಸ್ಟ್ ಬಂದಿದ್ದೀವಿ. ಈಗ ಮಾಡಿಸ್ಕೊಂಡು ನಾವು ಪೂಜೆ ಮಾಡಿಸ್ಕೊಂಡಿದ್ದೀವಿ, ನಮ್ಗೆ ತೃಪ್ತಿಯಾಗಿದೆ.
ಯಾರು ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರಲಿಕ್ಕೆ ತುಂಬ ದೂರ ಆಗಿರ್ತದೆ, ತುಂಬ ಕಷ್ಟ ಆಗ್ತಾ ಇರ್ತದೆ, ಅವರು ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರೋಕ್ಕೆ ಆಗದಲೇ ಇರೋ ಅಂಥವ್ರು ಅಲ್ಲೇ ಮನೆಗೆ ಹರಕೆ ಚೀಟಿ ತರಿಸ್ಕೋಬೋದು. ಮನೆಗೆ ಹರಕೆ ಚೀಟಿ ತರಿಸ್ಕೋಬೇಕಾದ್ರೆ ಅವರು ವಾಟ್ಸಪ್ಪಲ್ಲಿ ದೇವಸ್ಥಾನದ ನಂಬರ್ಗೆ ಹರಕೆ ಚೀಟಿ ಅಂತ ಮೆಸೇಜ್ ಹಾಕಿದ್ರೆ ಸಾಕು, ಅವ್ರಿಗೆ ಏನೇನು ಅವರ ಇದಕ್ಕೆ ಬರುತ್ತೆ ಅಂತ ಬಿಟ್ಟು ಅಂತೇಳಿ ವಾಟ್ಸಪ್ಪಲ್ಲಿ ಮೆಸೇಜ್ ಹೋಗುತ್ತೆ. ಅವರಿಗೆ ದೇವಸ್ಥಾನದ ಪ್ರಸಾದ ಮತ್ತು ದೇವಸ್ಥಾನದ ಹರಕೆ ಚೀಟಿ, ಅರ್ಚನೆ ಚೀಟಿ, ಕೇಸರಿ ವಸ್ತ್ರ, ಪುಸ್ತಕ ಅವನ್ನೆಲ್ಲ ಕೂಡ ನಾವು ಅವ್ರಿಗೆ ಕಳಿಸ್ಕೊಡ್ತಿರ್ತೀವಿ ಪೋಸ್ಟಲ್ಲಿ. ಮತ್ತು ಅದನ್ನು 48 ಸಲ ಸ್ವಾಮಿ ಹೆಸರನ್ನು ಬರೆದು ನಮಗೆ ಪೋಸ್ಟ್ ಮುಖಾಂತರ ಕಳಿಸಿದ್ರೆ ನಮ್ಮ ದೇವಸ್ಥಾನಕ್ಕೆ ತಲುಪುತ್ತೆ ಅದು.
ಏನ್ ಸಮಸ್ಯೆ ಇದೆ ಅಂತ ಹೆಂಗ್ ಗೊತ್ತಾಗುತ್ತೆ? ಹರಕೆ ಚೀಟಿ ಬರಿತೀವಿ, ಓಕೆ. ವಾಟ್ಸಪ್ಪಲ್ಲಿ ನಾವು ಏನ್ ಸಮಸ್ಯೆ ಅಂತ ಹೇಳ್ಬೇಕಾ?
ಹರಕೆ ಚೀಟಿದಲ್ಲಿ ಇರ್ತದೆ ಅದು.
ಓಕೆ, ಅಲ್ಲಿ ಬರಿಬೇಕು. ಓಕೆ.